Sir, ಈಗ ನೀವ್ ಹೇಳ್ತಾ ಇದ್ದೀರಾ ಶ್ರೀದೇವಿ ಅವ್ರದ್ದು ಮದ್ವೆ ಮುಂಚೆನೆ ಅಫೇರ್ ಇತ್ತು ಬಾಯ್ ಫ್ರೆಂಡ್ ಜೊತೆ ಅಂತ ಹೇಳಿ.
ಹಾಂ, ಹೌದು ಹೌದು ಹೌದು.
ಆವಾಗ ಯಾಕೆ ಮಾತಾಡ್ಲಿಲ್ಲ? ಈಗ ಅವ್ರ ಬಗ್ಗೆ ಕೇಳಿ ಬಂದಾಗ ಯಾಕೆ ಇದೆಲ್ಲ ಎತ್ತುತ್ತಾ ಇದ್ದೀರಾ?
ಹಾಂ, ಅದು ಇಂಪಾರ್ಟೆಂಟ್ ಕ್ವಶನ್.
ಆಮೇಲೆ ಅದು ಅಷ್ಟೇ ಸರ್, ಟ್ರಿಪ್ ಹೋದಾಗ ಎಲ್ಲ ಕಡೆ ಕರ್ಕೊಂಡು ಹೋಗೋದು,
ಹಾಂ,
ಕರ್ಕೊಂಡ್ ಬರ್ತಾ ಇದ್ರು.
ಅದನ್ನ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ ಇವಾಗ ಯಾಕೆ ಬಂತು?
ಅಲ್ಲಲ್ಲ, ಏನಾಯಿತು, there are two things.
ಈಗ ಯಾಕೆ?
ನಾನು ಮದುವೆ ಆದ ನಂತರ ಇವಳು ಸರಿಯಾಗಿ ಬೋಧಿಸಿ, ಮದುವೆ 2015ರಲ್ಲಿ ನಮ್ಮದು ಭೇಟಿ, 2016ರಲ್ಲಿ ಇವ್ರದ್ದಿಬ್ಬರದ್ದು ಭೇಟಿ ಆಗುತ್ತೆ. ಭೇಟಿ ಆದ ನಂತರ ಏನಾಗುತ್ತೆ, ಇವಳು try to take advantage of the relationship and weakness of the family, financial ಆ್ಯಕ್ಟಿವಿಟೀಸಲ್ಲಿ involve ಮಾಡಲಿಕ್ಕೆ ನೋಡ್ತಾಳೆ. ಆವಾಗ ಏನಾಗುತ್ತೆ, ಇನ್ವಾಲ್ವ್ ಮಾಡುವಾಗ ಅವಳೇ ಕಂಟ್ರೋಲ್ ತಗೊಳ್ಳಿಕ್ಕೆ ನೋಡ್ತಾಳೆ ಎಂಟೈರ್ ಫ್ಯಾಮಿಲಿದು. Family understood it and ask to keep her aside. Then ಏನು ಮಾಡ್ತಾಳೆ, ಮೆನಿಪುಲೇಟ್ ಮಾಡಿ somehow she took advantage of Yuvaraj Kumar. Though his Parvathamma Rajkumar said, though his parents said that she is not a good girl, don't go ahead. He took a risk in his life and he married her. He was aware of that manipulation, but still he was, ಅವನಿಗೆ ಏನು ಹೋಪ್ ಇತ್ತು ದಟ್ ಅವಳು ಸರಿ ಆಗ್ತಾಳೆ ಅಂತ ಹೇಳಿ ಒಂದಲ್ಲ ಒಂದು ದಿವಸ. ಏನಂತ ಹೇಳಿದ್ರೆ, ಫೈನಲಿ ರಿಕ್ವೆಸ್ಟ್ ಮಾಡಿದೆ, ನಾವೊಂದು ಫ್ಯಾಮಿಲಿ ಇಟ್ಕೊಳ್ಳುವ, ಮಗು ಮಾಡ್ಕೊಳ್ಳುವ ಅಂತೇಳಿ. ಫಾರ್ which ಅವಳು ರೆಡಿ ಇರಲಿಲ್ಲ. ನನಗೆ ಇಲ್ಲಿ ನನಗೆ ಮಗು ಬೇಡ, ನನಗೆ US ಅಲ್ಲಿ ಮಾತ್ರ ಮಗು ಬೇಕು, ಇಲ್ಲಿ ಮಗು ಆದರೂ ನಿನ್ನ ಮನೆಯಲ್ಲಿ ನಾನು ಇರೋಕ್ಕೆ ಬಿಡಲ್ಲ, ನಿನ್ನ ಮನೆಯಲ್ಲಿ ಮಗು ಬೆಳಿಬಾರ್ದು, ಇಲ್ಲಾಂದ್ರೆ ಅದು ನಿನ್ನ ಥರ ಆಗುತ್ತೆ, ನಿನ್ನ ಅಣ್ಣನ ಥರ ಆಗುತ್ತೆ ಅಂತ ನನಗೆ ಬ್ಲೇಮ್ ಮಾಡಲಿಕ್ಕೆ ಶುರು ಮಾಡಿದರು. ಅದಾದ ನಂತರ ಇಲ್ಲಿಗಲಿ ಅಲ್ಲಿ ಹೋಗಿ, ಅಲ್ಲಿ ನಂತರ ನಾನು ಪುನಃ ಫೋರ್ಸ್ ಮಾಡುವಾಗ, ಬೇಡ ನಿಂದು ಮಗು ಬೇಡ, ನಾನು ರಾಧಾನ ಜೊತೆ ಅವನು ಸ್ಪರ್ಮ್ ತಗೊಂಡು IVF ಮುಖಾಂತರ ನಾನು ಮಗು ಮಾಡ್ಕೊಳ್ತೀನಿ ಅಂತ. This is what she has said.
Sir, ಇದೆಲ್ಲವೂ ಮಾಡಿಸ್ತಾ ಇರೋದು ಆ ನಟಿ, ಖ್ಯಾತ ನಟಿ, ಆಕೆಯನ್ನ ಮದ್ವೆ ಆಗೋದಕ್ಕೋಸ್ಕರ ಇದೆಲ್ಲವೂ ಕೂಡ ನಡೀತಾ ಇದೆ, ಹಿಂಗೆಲ್ಲವೂ ಆಗ್ತಾ ಇದೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ, ನಿಜಾನ?
ಇಲ್ಲ ಇಲ್ಲ, ಅದು ಸುಳ್ಳು, ಅದು ಸುಳ್ಳು. ಆ ಖ್ಯಾತ ನಟಿ ಯಾರಂತಲೂ ಅವಳು ಒಂದು ಮೋರ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಹೇಳಿದ್ರಿ ಮನೆಗೆ ಬರ್ತಾ ಇದ್ನಂತೇಳಿ. ಯಾರಾದರೂ ನನ್ನ ಮನೆಗೆ ಬಂದರೆ, ನನ್ನ ಕೋ ಆ್ಯಕ್ಟರ್ ಅವ್ರು ನನ್ನ ಯಾರನ್ನಾದ್ರು ನಾನು ಕರ್ಕೊಂಡು ಹೋದ್ರೆ ಡಸಂಟ್ ಮೀನ್ that ನನಗೆ FIR ಇದೆ ಅಂತೇಳಿ. Is being open. ಅವಳು ಇದ್ರು, ಇವಳು ಬಂದಿದ್ದಾಳೆ. How she came to know? ಅವಳು ಕೂಡ ಇದ್ರಲ್ವಾ? ನಾನು ಒಂದು ಹುಡುಗಿಯನ್ನು ಮನೆ ಕರ್ಕೊಂಡು ಹೋದರೆ ನನ್ನ ಕೋ ಆ್ಯಕ್ಟರನ್ನು ಹೇಗೆ ಅಡಲ್ಟ್ ಹೇಗಾಗುತ್ತೆ, ಇಲ್ಲ ನನಗೆ FIR ಅಂತ ಹೇಗೆ ಪಾಯಿಂಟ್ ಮಾಡ್ತೀರಿ?
ಸರ್, ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀವಿ ಇದ್ರು ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ನಾನು ವಿಂಟರ್ಗೆ ಅಂತ ಬ್ರೇಕ್ ಬಂದಾಗ, ವಿದೇಶದಿಂದ ಬೆಂಗಳೂರಿಗೆ ಬಂದಾಗ ಹೋಟೆಲ್ ರೂಮ್ನಲ್ಲಿ ಇಬ್ರು ಸ್ನೇಹಶೀಲವಾಗಿರುವಾಗ ನಾನು ನೋಡಿದೀನಿ ಅವರಿಬ್ರನ್ನ ಅಂತ ಹೇಳಿದ್ದಾರೆ.
ಹಾಂ, ಇಲ್ಲ ಇಲ್ಲ, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು.
ಸರ್, ರಾಜ್ಕುಮಾರ್ ಅಕಾಡೆಮಿಯದ್ದು FIR ಆಗಿದೆ ಅಂತಲ್ಲ ಸರ್?
ಆಗಿಲ್ಲ ಆಗಿಲ್ಲ, ಅದು ನನ್ನ ನಾಲೆಜಲ್ಲಿಲ್ಲ. ಏನು FIR ಬಗ್ಗೆ ನನಗೆ
FIR ಮಾಡಿಸಿದ್ದಾರೆ ಅವ್ರ ಮೇಲೆ.
ಸರ್, ಈಗ ಕ್ರೌರ್ಯ ಅಂತ ಮೆನ್ಷನ್ ಇದೆಯಲ್ಲ, ಯಾವ ರೀತಿ ಕ್ರೌರ್ಯ ಅಂದ್ರೆ ಏನಾದ್ರು ಹೊಡೆಯೋದಾ ಆ ರೀತಿನ, ಆ ರೀತಿ ಏನಾದರೂ ಹೊಡೆದು ಆ ಥರ ಏನಾದರೂ ಮಾಡಿದ್ರೆ ಏನಾದರೂ ಪ್ರೂಫ್ ಸಿಗ್ತಾ ನಿಮ್ಮ ಹತ್ರ?
ಗೊತ್ತಿಲ್ಲ, ಅದು ನನ್ನ ನಾಲೆಜಲ್ಲಿಲ್ಲ. ಹ್ಞೂ, ಹೊಡೆಯುವುದಲ್ಲ, ಇದು ಮೆಂಟಲ್ ಕ್ರುಯಲ್ಟಿ ಮತ್ತು ಅಡಲ್ಟ್ರಿ, ಇಲ್ಲಿಗಲ್ ಎಫ್ಐಆರ್ಸ್, ಬೇರೆಯವ್ರಿಗೆ FIR ಇಟ್ಕೊಂಡಿರೋದು, ನನ್ನನ್ನು ಎಲ್ಲ ಟೈಮ್ ಕಂಪೇರ್ ಮಾಡೋದು ಬಾಯ್ ಫ್ರೆಂಡ್ ಜೊತೆ.
ಓಕೆ.
ರಾಧಾ ಚೆನ್ನ, ಅವನ ಫಿಸಿಕ್ ಚೆನ್ನಾಗಿದೆ, ಅವನು ನನಗೆ ನೀನು ಏನಿಲ್ಲ, ನೀನು ಜನ ವೇಸ್ಟ್ ನೀನು, ಆ ರಾಧಾ ಚೆನ್ನಾಗಿದ್ದ, ಅವನ ಫಿಸಿಕ್ ನೋಡು, ನೀನು ಆ ಥರ ಆಗಬೇಕು, ನನಗೆ ಇನ್ಸಲ್ಟ್ ಮಾಡೋದು. ಇನ್ಸಲ್ಟ್ ಮಾಡೋದು ಎಲ್ಲಿ ಅಂತ ಹೇಳಿದ್ರೆ ಎಲ್ಲ ಟೈಮ್ ನಾನು ಬೆಡ್ರೂಮಲ್ಲಿ even if I want to have some affair, physical relations with her, ಆ ಟೈಮಲ್ಲಿಯೂ ನೀನು ಹಲ್ಲು ಉಜ್ಕೊಂಡು ಬಂದಿಲ್ಲ, ನಿನ್ನ ಹಲ್ಲು ಇದು ವಾಸನೆ ಬರುತ್ತೆ, ನೀನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಬಾ, ಈ ಥರ ಇನ್ಸಲ್ಟ್ ಒಂದಲ್ಲ ಒಂದು every time. Whenever I wanted to get physical with her, I been insulted every time or I been pushed away.
ಅದೆಲ್ಲ ಏನು ತಪ್ಪಿಲ್ಲಲ್ಲ ಸರ್? ಒಬ್ರು ಗಂಡ ಹೆಂಡತಿ ಅಂತ ಅಂದಾಗ ಅಲ್ಲಿ ಉಜ್ಕೊಂಡ್ ಬಾ, ಸ್ನಾನ ಮಾಡ್ಕೊಂಡ್ ಬಾ ಅಂತ.
ಅಲ್ಲ, ಗಂಡ ಹೆಂಡತಿ ಅಂತ ಹೇಳಿದಾಗ ಸಿ, ಅವಳದು ಏಜ್ ಏನು ಇವತ್ತು 35 ವರ್ಷ ಆಗಿದೆ. ನಾನು ಅವಳನ್ನು ಮದುವೆ ಆಗಿದ್ದೀನಿ. ನನಗೆ ಫ್ಯಾಮಿಲಿ ಬೇಕು. ಅವಳು ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ, ನನಗೆ ಸುಮ್ಮನೆ ಎಲಿಗೇಷನ್ ಮಾಡ್ತಾಳೆ. ನಾನು ಮದುವೆ ಆದ ನಂತರ if I don't have relationship with her, if I don't have get physical with her, then what is that? ನಾನು ಯಾಕೋಸ್ಕರ ಅವಳ ಮದುವೆ ಆಗಬೇಕು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.